Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೆ, ಯಾಕಂದರೆ ನಿನ್ನೆ ಪಾತ್ರೆಗಳು ನೈಟ್ ಪಾತ್ರೆ ತೊಳೆದು ಮಲ್ಕೊಂಡಿರಲಿಲ್ಲ, ಹಾಗಾಗಿ ಪಾತ್ರೆಗಳೆಲ್ಲ ತೊಳಿಬೇಕಿತ್ತಲ್ಲ, ಹಾಗಾಗಿ 6 ಗಂಟೆಗೆ ಎದ್ದೆ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದು ಕಿಚನ್ನ ಕ್ಲೀನ್ ಮಾಡಿದೆ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪನ್ನೀರ್ ತೊಗೊಂಬಂದಿದ್ದೆ ನಿನ್ನೆ, ಹಾಗಾಗಿ ಇವತ್ತು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ರೆಸ್ಟೋರೆಂಟ್ ಸ್ಟೈಲಲ್ಲಿ, ರೆಸ್ಟೋರೆಂಟು ಮತ್ತು ಡಾಬಾಲೆಲ್ಲ ಸಿಗುತ್ತಲ್ಲ ಆ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ತೀನಿ, ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಬ್ರಷ್ ಮಾಡಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಅದಕ್ಕೋಸ್ಕರ ಬಿಸಿನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಈ ಸೈಡು ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಇವತ್ತು ಅಡುಗೆನೂ ಸಹ ಒಟ್ಟಿಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮೊಸೊಪ್ಪಿಗೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಬಾಣಲಿಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ, 1 ಸ್ಪೂನ್ ಬೆಣ್ಣೆನ ಹಾಕ್ಕೊತಿದ್ದೀನಿ. ಬೆಣ್ಣೆ ಕರಗಬೇಕು. ಬೆಣ್ಣೆ ಕರಗಿದಾದ್ಮೇಲೆ ಒಂದು ಅರ್ಧ ಪೀಸಷ್ಟು ಚಕ್ಕೆ, ದೊಡ್ಡದ. ಇವಾಗ ನಾನು ಮಾಡ್ತಿರೋದು 100 ಗ್ರಾಮ್ ಪನ್ನೀರ್ಗೆ, ಅದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ, ಒಂದು ದಪ್ಪ ಸೈಜಿಂದು ಈರುಳ್ಳಿ, ಹಾಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳು, ಮತ್ತೊಂದು ಅರ್ಧ ಇಂಚು ಶುಂಠಿ, ಹಾಗೆ ಒಂದು 4ರಿಂದ 5, ಒಂದು ಇಡಿಯಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಒಂದು 4ರಿಂದ 5 ಗೋಡಂಬಿ, ಹಾಗೆ 2 ಆಪಲ್ ಟೊಮೊಟೊನ ಹಾಕ್ಕೊತಿದ್ದೀನಿ. ಈರುಳ್ಳಿ ಒಂದು ತೊಗೊಂತು ಅಂದರೆ 2 ಟೊಮೊಟೊ, ಅದೇ 2 ಈರುಳ್ಳಿ ತೊಗೊಂತು ಅಂದರೆ 4 ಟೊಮೊಟೊ. ನೋಡಿ, ಇದಕ್ಕೆ ಒಂದು ಸೀಕ್ರೆಟ್ ಟಿಪ್ನು ಸಹ ಹೇಳ್ತಿದ್ದೀನಿ. ನೀವು ಆಪಲ್ ಟೊಮೊಟೊ ಯೂಸ್ ಮಾಡ್ತು ಅಂದರೆ ಗ್ರೇವಿ ಅಂತೂ ಚೆನ್ನಾಗಿ ಬರುತ್ತೆ. ನೀವೇನಾದರೂ ನಾಟಿ ಟೊಮೊಟೊ ಯೂಸ್ ಮಾಡ್ತೀರಾ ಅಂದರೆ ಅದು ಹುಳಿ ಹುಳಿ ಅನಿಸ್ಬಿಡುತ್ತೆ. ಸೊ ನೋಡಿಕೊಂಡು ಯೂಸ್ ಮಾಡಿ ಟೊಮೊಟೊನ. ಇವಾಗ ನಾನು ಆಪಲ್ ಟೊಮೊಟೊ ಯೂಸ್ ಮಾಡಿರೋದ್ರಿಂದ 2 ಹಾಕ್ಕೊತಿದ್ದೀನಿ. ನೀವೇ ಹುಳಿ ಟೊಮೊಟೊ ಹಾಕ್ಕೊತಿದ್ದೀರಾ ಅಂದರೆ 1 ಟೊಮೊಟೊ ಯೂಸ್ ಮಾಡ್ಕೊಳ್ಳಿ ಸಾಕು. ಇವಾಗ ಅದು ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ತಣ್ಣಗಾದ್ಮೇಲೆ ಇವಾಗ ನಾನು ಅದು ತಣ್ಣಗಾಗಿದೆ, ಕಂಪ್ಲೀಟ್ ಕೂಲಾಗಿದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಇವಾಗ 1 ಸ್ಪೂನ್ ಖಾರಕ್ಕೋಸ್ಕರ ಒಂದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಫುಲ್ ಫೈನ್ ಪೇಸ್ಟಾಗಿ ರುಬ್ಕೊಬರ್ಬೇಕು. ಒಂಚೂರು ಫುಲ್ ಸಣ್ಣ, ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಕ್ಕೆ. ಇವಾಗ ಅದೇ ಬಾಣಲಿಗೆ ಮತ್ತೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಕಲರ್ಗೋಸ್ಕರ ಅಷ್ಟೇ. ಇಲ್ಲಿ ನಾನು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿಲ್ಲ. ಚಿಲ್ಲಿ ಪೌಡರ್ನ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿನ ಹಾಕ್ಕೊಂಡು ಫ್ರೈ ಮಾಡಿದ್ದಾದಮೇಲೆ ರುಬ್ಕೊಂಡಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವರು ಡಿಫ್ರೆಂಟಾಗೂ ಸಹ ಮಾಡ್ತಾರೆ, ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಹ ಮಾಡ್ತಾರೆ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಹಾಕ್ಕೊತಿದ್ದೀನಿ. ಗರಂ ಮಸಾಲನೂ ಅಷ್ಟೇ, ಜಾಸ್ತಿ ಮಸಾಲಾಸ್ ಏನು ಯೂಸ್ ಮಾಡಬಾರ್ದು ಇದಕ್ಕೆ. ಎಷ್ಟು ಲಿಮಿಟೆಡ್ ಮಸಾಲ ಹಾಕಿ ಮಾಡ್ತೀರೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಿದ್ದೀನಿ. ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲ ಬ್ಯಾಲೆನ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಸಕ್ಕರೆನ ಯೂಸ್ ಮಾಡ್ತಿದ್ದೀನಿ. ಇವಾಗ ಪನ್ನೀರನ್ನ ಹಾಕ್ಕೊತಿದ್ದೀನಿ. 100 ಗ್ರಾಮ್ ಆಗೋಷ್ಟು ಪನ್ನೀರ್ ಚೆನ್ನಾಗಿ ಕುದೀತಿದೆ. ಇನ್ನೊಂದು 2 ನಿಮಿಷಕ್ಕೆ ಫ್ಲೇಮ್ನ ಆಫ್ ಮಾಡ್ತೀನಿ ಅಂದಾಗ ಮಾತ್ರ ನೀವು ಪನ್ನೀರನ್ನ ಹಾಕ್ಕೊಳ್ಳಿ. ಇವಾಗ ಪನ್ನೀರನ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಕುದೀತಿದೆ. ಇವಾಗ ಈ ಟೈಮಲ್ಲಿ ನಾನು ಮತ್ತೆ ಬಟರ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ಇದು ಬಟರ್ ಪನ್ನೀರ್ ಮಸಾಲ ಅಲ್ವಾ, ಹಾಗಾಗಿ ಬಟರ್ ಸ್ವಲ್ಪ ಜಾಸ್ತಿನೇ ಇರಬೇಕು. ಅದಕ್ಕೋಸ್ಕರ ಬಟರ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಒಂದು ನಿಮಿಷ ಅಷ್ಟೇ ನಾನು ಕುದಿಸಿರೋದು. ಇವಾಗ ಒಂದು ನಿಮಿಷ ಕುದಿಸಿದಾದ ತಕ್ಷಣ ಒಂದೆರಡು ಸ್ಪೂನ್ ಆಗೋಷ್ಟು ಫ್ರೆಶ್ ಕ್ರೀಮ್, ಯಾಕಂದರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಫ್ರೆಶ್ ಕ್ರೀಮ್ ಇರಲೇಬೇಕು. ಅದಕ್ಕೋಸ್ಕರ ಫ್ರೆಶ್ ಕ್ರೀಮ್ ಬೇಡ ಅಂದರೆ ಸ್ಕಿಪ್ಪು ಸಹ ಮಾಡ್ಬೋದು. ಇವಾಗ ಫ್ರೆಶ್ ಕ್ರೀಮ್ ಹಾಕಿದ ತಕ್ಷಣವೇ ಫ್ಲೇಮ್ನ ಆಫ್ ಮಾಡಬೇಕು. ಫ್ಲೇಮ್ನ ಆಫ್ ಮಾಡಿ ಒಂದ್ಸಲ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಪನ್ನೀರ್ ಬಟರ್ ಮಸಾಲ ರೆಡಿ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪನ್ನೀರ್ ಬಟರ್ ಮಸಾಲಾನ ಮಾಡಿದ್ದೆ, ಸಖತ್ತಾಗಿ ಬಂದಿದೆ. ನನ್ನ ಮಗನಿಗೆ ಪನ್ನೀರ್ ಅಂದರೆ ಇಷ್ಟ, ಹಾಗಾಗಿ ಇವತ್ತು ಅವನಿಗೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಅದರ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಚಪಾತಿನೂ ಸಹ ಮಾಡಿದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ. ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮೊಸೊಪ್ಪಿಗೂ ಸಹ ಬೇಯಿಸಿಕ್ಕಿದ್ದೀನಿ. ಇವಾಗ ಅಡುಗೆನೂ ಸಹ ಮಾಡಬೇಕು. ಅದನ್ನು ಸ್ವಲ್ಪ ವಿಷಲ್ ಹೋಗಿ ತಣ್ಣಗಾಗಬೇಕು. ಅದು ತಣ್ಣಗಾಯಿತು ಅಂದರೆ ಮೊಸೊಪ್ಪಿಗೆ ಮಧ್ಯಾಹ್ನಕ್ಕೆ ಮಾಡ್ಕೊತೀನಿ. ಅದು ಫುಲ್ ತಣ್ಣಗಾಗಲಿ, ಆಮೇಲೆ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಪಾತ್ರೆಗಳು ಬಿದ್ದಿದ್ದಾವೆ. ತಿಂಡಿ ಮಾಡಿದ್ಮೇಲೆ ಪಾತ್ರೆಗಳು ಬಿದ್ದೇ ಇರ್ತವೆ. ಪಾತ್ರೆ ತೊಳಿಬೇಕು, ಇನ್ನು ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಬೇಕು. ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ನಾನು ಬ್ರೇಕ್ಫಾಸ್ಟ್ನ ಮಾಡ್ತಿದ್ದೀನಿ. ಪನ್ನೀರ್ ಅಂತೂ ಫುಲ್ ಸಾಫ್ಟಾಗಿತ್ತು. ಅದನ್ನ ಶಾಲೋ ಫ್ರೈ ಏನಾದರೂ ಮಾಡ್ಕೊಂಡು ಮಾಡಿತ್ತು ಅಂದರೆ ಪನ್ನೀರ್ ತುಂಬ ಹಾರ್ಡಾಗ್ಬಿಟ್ಟಿರೋದು. ಇದು ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಇದೇ ಥರ ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮೊಸಪ್ಪು ಕೂಗ್ಸಿದ್ನಲ್ಲ, ಹಾಗಾಗಿ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಇವತ್ತು ತೊಣ್ಣಿ ಕಾಳು, ಅಲಸಂಡೆ ಕಾಳು ಅಂತ ಹೇಳ್ತಾರಲ್ಲ, ಹಸಿ ಕಾಳಿದೆ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮಾಡೋಣ ಅಂತ. ಆಲ್ರೆಡಿ ಬೇಳೆ ಹಾಕಿ ಬೇಯಿಸಿಟ್ಟಿದ್ದೀನಿ. ಇದು ಕಾಳು ಹಾಕೋದ್ರಿಂದ ಊಟದ ಜೊತೆಗೆ ನೆಂಚಿಗೆ ಸಿಗುತ್ತೆ, ಅದಕ್ಕೋಸ್ಕರ. ನಾನು ಇದಕ್ಕೆ ಮೊಸೊಪ್ಪಿಗೆ ಸಾಂಬಾರ್ ಪೌಡರ್ ಏನು ಯೂಸ್ ಮಾಡಲ್ಲ, ನಾರ್ಮಲ್ ಸೊಪ್ಪು ಸಾಂಬಾರ್ ಥರನೇ ಮಾಡೋದು. ಈಗ ಕಾಳನ್ನ ಹಾಕಿದ್ದೀನಿ. ಕಾಳೇನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಹಸಿ ಕಾಳಲ್ವಾ, ವಿತಿನ್ 5 to 10 ಮಿನಿಟ್ಸಲ್ಲೇ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಹಾಕ್ತಿದ್ದೀನಿ. ಇಲ್ಲ ಒಣ ಕಾಳು ಏನಾದರೂ ಹಾಕಿತ್ತು ಅಂದರೆ ನಾನು ಹಾಕ್ತಾನೆ ಇರಲಿಲ್ಲ. ಹಸಿ ಕಾಳು ಆಗಿರೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಇನ್ನು ಪಾತ್ರೆ ತೊಳೆದಿಲ್ಲ, ಇನ್ನು ಮನೆ ಕೆಲಸ ಏನೂ ಕಂಪ್ಲೀಟ್ ಮಾಡಿಲ್ಲ. ಒಟ್ಟಿಗೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಮಾಡಿರೋ ಚಪಾತಿನೂ ಸಹ ಇದೆ. ನನಗೆ ಚಪಾತಿ ಎಲ್ಲ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ನನಗೆ ಅಂತ ರೈಸ್ ಮಾಡ್ಕೊಂಡಿದ್ದೀನಿ. ರೈಸು ಮತ್ತು ಸಾಂಬಾರು ಆಗುತ್ತೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ಬಟರ್ ಪನ್ನೀರ್ ಮಸಾಲ ಮಾಡಿದ್ನಲ್ಲ ಅದೆಲ್ಲ ಖಾಲಿ, ಪನ್ನೀರ್ ಒಂಚೂರು ಇಲ್ಲ, ಇನ್ನು ಸ್ವಲ್ಪ ಗ್ರೇವಿ ಇದೆ. ನೋಡೋಣ, ರೈಸ್ ಜೊತೆನೂ ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹೇಗಿರುತ್ತೆ ಟೇಸ್ಟು ರೈಸ್ ಜೊತೆ ಅಂತ. ನಾನು ಕುಲ್ಚಾ ಅದಕ್ಕೆಲ್ಲ ಚೆನ್ನಾಗಿರುತ್ತೆ, ಬಟ್ ರೈಸಿಗೆ ಯಾವತ್ತೂ ಟ್ರೈ ಮಾಡಿಲ್ಲ ನಾನು, ನೋಡಬೇಕು ಇವತ್ತು ಹೇಗೆ ಬರುತ್ತೆ. ಆಲ್ರೆಡಿ ಮೊಸಪ್ಪು ಬೇಯಿಸಿದ್ನಲ್ಲ ಅದೆಲ್ಲ ರುಬ್ಕೊಂಡಿದ್ದೀನಿ. ಅಂದರೆ ಪೂರ್ತಿ ನುಣ್ಣಗೆಲ್ಲ ರುಬ್ಕೊಳ್ಳಲ್ಲ ನಾನು. ಇವಾಗ ಸಾಂಬಾರು ಕುದಿಬೇಕು, ರೈಸ್ ವಿಷಲ್ ಆಗಬೇಕು. ಇನ್ನು ಅದಾಗ್ತಿದ್ದಂಗೆ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಂತು ಅಂದರೆ ನನ್ನ ಕೆಲಸ ಮುಗ್ದ್ಬಿಡುತ್ತೆ. ಇಲ್ಲ ಒಂದ್ಸಲಿ ಅಡುಗೆಗೆ ಅಂತ ಒಂದ್ಸಲಿ ಅಡುಗೆ ಮಾಡಿದ್ದಾದ್ಮೇಲೆ ಒಂದ್ಸಲಿ ಬ್ರೇಕ್ಫಾಸ್ಟ್ ಆಗಿದ್ಮೇಲೆ ಆ ಥರ ಮಾಡ್ಕೊಂಬಿಡ್ತು ಅಂದರೆ ಪದೇ ಪದೇ ಕಿಚನಲ್ಲೇ ಮೋಸ್ಟ್ ಆಫ್ the time ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಡಬಲ್ ಸಲ ಕೆಲಸ ಮಾಡೋದು ಒಂದೇ ಸಲಿಗೆ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಹೇಗಿದ್ರು ಬೆಳಗ್ಗೆನೇ ಸಾಂಬಾರು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಲ್ಲ, ಅದಕ್ಕೋಸ್ಕರ ಈ ರೀತಿ. ಅಕಸ್ಮಾತ್ ಏನೂ ಡಿಸೈಡ್ ಮಾಡಿಲ್ಲ, ಏನಪ್ಪ ಮಾಡೋದು ಅಂತ ಏನೂ ಡಿಸೈಡ್ ಮಾಡಿಲ್ಲ ಅಂತಂದರೆ ಗೊತ್ತಲ್ವಾ, ಒಂದ್ಸಲಿ ಕಿಚನ್ ಕ್ಲೀನ್ ಆಗಿರುತ್ತೆ, ತಿರ್ಗಾ ಇನ್ನೊಂದ್ಸಲಿ ಮಾಡ್ಕೋಬೇಕಾಗುತ್ತೆ. ಪ್ಲ್ಯಾನಿಂಗ್ ಇದ್ದಾಗ ಏನು ಅಷ್ಟು ಅನ್ಸಲ್ಲ, ಪ್ಲ್ಯಾನಿಂಗ್ ಇಲ್ದಲ್ಲೇ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋಕ್ಕೆ ಟೈಮ್ ಹಿಡಿದ್ಬಿಡುತ್ತೆ. ಇನ್ನೇನು ಸಾಂಬಾರು ಕುದಿ ಬಂತು ಅಂದರೆ ಸಾಂಬಾರು ಆಯಿತು, ಅನ್ನನೂ ಅಷ್ಟೇ ವಿಷಲ್ ಬಂತು ಅಂದರೆ ಅನ್ನನೂ ಸಹ ಆಯಿತು. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಸಂಜೆಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮುದ್ದೆನ ಮಾಡ್ತಿದ್ದೀನಿ ನೈಟು ಡಿನ್ನರ್ಗೆ ಬಂದ್ಬಿಟ್ಟು. ಯಾಕಂದರೆ ಬೆಳಗ್ಗೆ ಚಪಾತಿ ತಿಂದಿದ್ವಲ್ಲ, ಮೊಸೊಪ್ಪಿಗೆ ಮುದ್ದೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮೊಸೊಪ್ಪಿಗೆ ಸ್ವಲ್ಪ ಮುದ್ದೆನ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮುದ್ದೆನ ಮಾಡಿದ್ದೆ. ಮುದ್ದೆ ಮೊಸೊಪ್ಪು ಸಾಂಬಾರು, ಹಾಗೆ ಹಸ್ಬೆಂಡ್ ಬರ್ತಾ ಬಜ್ಜಿನೂ ಸಹ ತೊಗೊಂಬಂದಿದ್ರು. ಇವತ್ತಿನ ಡಿನ್ನರ್ ಇದಾಗಿತ್ತು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಆಯಿತು. ಊಟ ಬಂದುಬಿಟ್ಟು ಮಧ್ಯಾಹ್ನನೇ ಮೊಸೊಪ್ಪು ಮಾಡಿದ್ದಲ್ಲ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ. ಯಾಕಂದರೆ ಮಧ್ಯಾಹ್ನ ಮಾಡಿದ ರೈಸು ಸ್ವಲ್ಪ ಜಾಸ್ತಿನೇ ಮಿಕ್ಕೋಗಿತ್ತು. ಅದಕ್ಕೆ ಒಂದು 4 ತುತ್ತು ಮುದ್ದೆ, ಒಂದು ಚಿಕ್ಕ ಮುದ್ದೆ ಮತ್ತು ಒಂದು 4 ತುತ್ತು ರೈಸ್ ನನಗೆ ತಿಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿಕೊಂಡೆ. ಊಟ ಎಲ್ಲ ಆಯಿತು. ತುಂಬ ದಿನ ಆಗೋಗಿತ್ತು ತಲೆಗೆ ಎಣ್ಣೆ ಹಾಕಿ. ಹಾಗಾಗಿ ಇವಾಗ ನಾನು ತಲೆಗೆ ಎಣ್ಣೆನ ಅಪ್ಲೈ ಮಾಡಿಕೊಂಡು ನನ್ನ ಮಗನಿಗೂ ಸಹ ಅಪ್ಲೈ ಮಾಡಿದ್ದೀನಿ. ನಾನು ಹಾಕ್ಕೊಂಡಾಗಲೇ ಅವನಿಗೂ ಸಹ ಅಪ್ಲೈ ಮಾಡಿಬಿಡ್ತೀನಿ. ಇಲ್ಲ ಒಂದೊಂದ್ಸಲಿ ನನ್ನ ಹಸ್ಬೆಂಡ್ ಅಪ್ಲೈ ಮಾಡ್ತಾರೆ, ಇಲ್ಲ ನಾನೇ ಅಪ್ಲೈ ಮಾಡ್ತೀನಿ. ತುಂಬ ದಿನವೇ ಆಗೋಗಿತ್ತು. ಬೆಳಗ್ಗೆ ಹೇಗಿದ್ದರೂ ತಲೆ ಸ್ನಾನ ಮಾಡ್ತೀನಲ್ಲ, ನೈಟ್ ಅಪ್ಲೈ ಮಾಡಿಬಿಡ್ತು ಅಂದರೆ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಪಾತ್ರೆನೂ ಸಹ ತೊಳೆದಿದ್ದಾಯಿತು. ಕಿಚನು ಸಹ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಕಿಚನ್ನ ನೈಟೇ ಕ್ಲೀನ್ ಮಾಡಿದ್ರೇ ಬೆಸ್ಟು. ಇಲ್ಲ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ತೀನಿ ಅಂದರೆ ಬೆಳಗ್ಗೆ ಎದ್ದು ಬರ್ತೀವಲ್ಲ, ಆವಾಗ ಕಿಚನ್ ಸಿಂಕ್ ನೋಡಿದ ತಕ್ಷಣವೇ ಒಂಥರ ಅಪ್ಸೆಟ್, ಮೂಡ್ ಅಪ್ಸೆಟ್ ಆಗಿಬಿಡುತ್ತೆ. ಅಯ್ಯೋ ಇನ್ನೂ ಪಾತ್ರೆ ತೊಳೆದಿಲ್ವಾ, ಪಾತ್ರೆ ತೊಳಿಬೇಕು ಅನ್ನೋ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ಅದು ಅಲ್ಲದೆ ಬೇಗ ಎದ್ದರೂ ಸಹ ಕೆಲಸಗಳಾಗಲ್ಲ. ಕಿಚನ್ನ ಕ್ಲೀನ್ ಮಾಡ್ತೀನಿ ಅಂದರೆ ಅಟ್ಲೀಸ್ಟು 40 ಮಿನಿಟ್ಸ್ ಆದರೂ ಬೇಕೇ ಬೇಕು ನನಗೆ.
ಪಾತ್ರೆ ಎಲ್ಲ ತೊಳೆದು ಮತ್ತು ಶೆಲ್ಫೆಲ್ಲ ಒಂದ್ಸಲಿ ನೀಟಾಗಿ ಒರೆಸ್ಕೊಂಡು, ಸ್ಟವ್ ಒರೆಸ್ಕೊಂಡು, ತಿರ್ಗಾ ಕೆಳಗಡೆ ಟೈಲ್ಸ್ ಎಲ್ಲ ಒರೆಸ್ಕೊಳ್ಳೋಷ್ಟರಲ್ಲಿ ನನಗೆ ಒಂದು 30 ಟು 40 ಮಿನಿಟ್ಸ್ ಅಂತೂ ಹಿಡ್ದೇ ಹಿಡಿಯುತ್ತೆ. ಪಾತ್ರೆಗಳೇನಾದ್ರು ಕಡಿಮೆ ಇತ್ತು ಅಂದರೆ 30 ಮಿನಿಟ್ಸು, ಪಾತ್ರೆ ಏನಾದರೂ ಜಾಸ್ತಿ ಏನಾದರೂ ಇತ್ತು ಅಂದರೆ 40 ಮಿನಿಟ್ಸ್ ಆಗುತ್ತೆ. ಅದರಲ್ಲೇ ನನಗೆ ಟೈಮ್ ಹೋಗ್ಬಿಡುತ್ತೆ. ಬೇಗ ಇದ್ರೂ ಅದು 1 ಅವರ್ ಹೋಗುತ್ತಲ್ಲ, ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಬೇಗ ಇದ್ರೂ ಬೇಗ ಟಿಫನ್ ಮಾಡೋಕ್ಕಾಗಲ್ಲ, ಟೈಮ್ ಕರೆಕ್ಟಾಗಿ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟೆ. ತೊಳೆದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.